ಜೈ ಹಿಂದ್ ಫ್ರೆಂಡ್ಸ್, ನಾನು ನಿಮ್ಮ SGK DEFENCE ACADEMY commando Kotresh. ಕೊಪ್ಪಳದಲ್ಲಿ ನಡೀತಿರುವ ರ್ಯಾಲಿ ಆರನೇ ಬ್ಯಾಚ್ ಸ್ಟಾರ್ಟ್ ಆಗಿದೆ. ಬೆಳಗಾಂ ARO rally ನೋಡಿ ಫ್ರೆಂಡ್ಸ್, ನೋಡಿ ನೋಡಿ, ಇದೇ ಥರ ಲಾಂಗ್ ಸ್ಟೆಪ್ಪು. ಈ ಆರನೇ ಬ್ಯಾಚು ರ್ಯಾಲಿ ಏನು ನಡೀತಿದೆಯಲ್ಲ, 80 ಮೆಂಬರ್ಸ್ನ ಬಿಟ್ಟಿದ್ದಾರೆ. ನೋಡಿ ಗ್ರೌಂಡ್ ನೋಡಿ, ಇಲ್ಲೆಲ್ಲ ಕುಂತಿರೋರು ಎಲ್ಲ ಇವರು ಪಾಸ್ ಆದರು. ಕೊಪ್ಪಳದಲ್ಲಿ ನಡೀತಿರೋ ಆರ್ಮಿ ರ್ಯಾಲಿ ಪಾಸ್ ಆಗಿರೋ ಸ್ಟೂಡೆಂಟ್ಸ್ ಇವೆಲ್ಲ. ನೋಡಿ ಫ್ರೆಂಡ್ಸ್, ಗ್ರೌಂಡ್ ನೋಡಿ.
Okay, second round start.
ನೋಡಿ ಫ್ರೆಂಡ್ಸ್, ಸೆಕೆಂಡ್ ರೌಂಡ್ ಸ್ಟಾರ್ಟ್ ಆಗಿದೆ. ಈ ಆರನೇ ಬ್ಯಾಚಲ್ಲಿ ನಮ್ಮ SGK DEFENCE ಅಕಾಡೆಮಿಯಿಂದ ಸ್ಟೂಡೆಂಟ್ಸು ನೋಡಿ ಫ್ರೆಂಡ್ಸ್. ನೋಡಿ ಫ್ರಂಟು ಓಡ್ತಿದ್ದಾನಲ್ಲ, ಫಸ್ಟ್ ಏನಿದಾನಲ್ಲ ಲಾಂಗ್ ಸ್ಟೆಪ್ಪು ರನ್ನಿಂಗು ಪರ್ಫೆಕ್ಟ್ ಇದೆ. ಅದೇ ಥರ second one, third one, fourth one ಏನೇನು ರನ್ ಮಾಡ್ತಿದ್ದಾರಲ್ಲ ಪರ್ಫೆಕ್ಟ್ ಇದೆ.
ये ट्रैक 2 NCO देखो जरा।
ಅದೇ ಲಾಂಗ್ ಸ್ಟೆಪ್ ಎಂಟ್ರಿ ಮಾಡಿದರೆ ಫಸ್ಟ್ ಬರುತ್ತಾರೆ ಅವರು. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇವ್ರು ಲಾಸ್ಟ್ ಇದ್ದಾರಲ್ಲ ಅವರು ಲಾಂಗ್ ಸ್ಟೆಪ್ ಇಲ್ಲ, ರನ್ನಿಂಗ್ ಇಲ್ಲ, ಏನಿಲ್ಲ. ಇವ್ರು ನೋಡಿ ಇಲ್ಲಿ ಇವ್ರು ಫೇಲ್ ಅವರು. ಅಲ್ಲೇನು ಅವರು ಹೊರಗೆ ಹೋಗ್ತಿದ್ದಾರಲ್ಲ ಅವ್ರು ಫೇಲ್ ಅವರು. ಇವ್ರು ಲಾಸ್ಟ್ ಪೂರ್ತಿ ಲಾಸ್ಟ್ ಏನಿದಾರಲ್ಲ ಅವರು ಲಾಂಗ್ ಸ್ಟೆಪ್ ಇಲ್ಲ, ಏನಿಲ್ಲ, ಫೇಲ್ ಆಗ್ತಾರೆ. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಗ್ರೌಂಡ್ ನೋಡಿ. ಅಲ್ಲಿ ನೋಡಿ ಫ್ರೆಂಡ್ಸ್, ಮುಂದೆ ಏನಿದಾರಲ್ಲ ಲಾಂಗ್ ಸ್ಟೆಪ್ಪು ಅದೇ ಮೇಂಟೈನ್ ಮಾಡ್ತಿದ್ದಾರೆ ಅವರು.
Okay, third round start. Track 3, last के तीन बंदों को पकड़ो।
third round start ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್,
ट्रैक 3, ये ट्रैक 4, इनका दौड़ा नहीं आ रहा तो अंदर करो।
इन करो, इन करो, जो दौड़ नहीं पा रहा उसको इन करो।
ಫ್ರಂಟ್ ಓಡ್ತಿದಾರಲ್ಲ, ಫ್ರಂಟ್ ಇಬ್ಬರು ಏನು ಓಡ್ತಿದಾರಲ್ಲ, ಒಂದೇ ಲಾಂಗ್ ಸ್ಟೆಪ್ ಇದೆ, ಒಂದೇ ಸ್ಟೆಪ್ ಇದೆ, ಒಂದೇ ಲಾಂಗ್ ಸ್ಟೆಪ್ ಇದೆ. ಅವ್ರು ಫಸ್ಟ್ ಗ್ರೂಪಲ್ಲಿ ಬಂದುಬಿಡ್ತಾರೆ. ಗ್ರೂಪ್ ನೋಡಿ ಫ್ರೆಂಡ್ಸ್, ಗ್ರೂಪ್ ನೋಡಿ, ಗ್ರೂಪ್ ಮುಖ್ಯ. ಓಡ್ತಿದ್ದೀವಿ ಅಂದರೆ, ನಾವು ರನ್ ಮಾಡ್ತಿದ್ದೀವಿ ಅಂದರೆ ಗ್ರೂಪ್ ಮೇನು. ಗ್ರೂಪ್ನ ತಗೊಂಡು ಹೋಗೋದು ಒಂದು ಒಳ್ಳೆಯದು.
ये ग्रुप एनसीओ, ग्रुप 2 का एनसीओ अपने इंक्लोजर में पहुंचो जल्दी, टाइम हो गया तुम्हारा।
ನೋಡಿ ಫ್ರೆಂಡ್ಸ್, ನೋಡಿ.
ये ट्रैक 2 इन करो इसको।
ನೋಡಿ ಗ್ರೂಪ್ ನೋಡಿ ಫ್ರೆಂಡ್ಸ್. ಫಸ್ಟ್ ಏನಿದೆಯಲ್ಲ ಲಾಸ್ಟ್ ರೌಂಡ್ ನೋಡಿ ಫ್ರೆಂಡ್ಸ್, ಇದು ಲಾಸ್ಟ್ ರೌಂಡು.
ओके, लास्ट राउंड।
ಲಾಸ್ಟ್ ರೌಂಡ್ ಅಂದಮೇಲೆ ನೀವು ಲಾಸ್ಟ್ ರೌಂಡ್ ಇರುತ್ತೆ, ನಿಮ್ಮದು ಎನರ್ಜಿ ಏನಿದೆ, ಸ್ಪ್ರಿಂಟ್ ಏನಿದೆ, ಲಾಸ್ಟ್ ರೌಂಡಲ್ಲಿ ನೀವು ಸ್ಪ್ರಿಂಟ್ ತಗೊಳ್ಳೇಬೇಕಾಗುತ್ತೆ ಫ್ರೆಂಡ್ಸ್.
ये ट्रैक 3 इनको इन करो सबको। ट्रैक 3 ये पैदल चल रहा है, इसको इन करो दौड़ के।
ನೋಡಿ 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 ಫ್ರಂಟ್ ನೋಡಿ, ಲಾಂಗ್ ಸ್ಟೆಪ್ಪು ಮತ್ತು ಒಂದೇ ಲೆವೆಲಲ್ಲಿ ಏನು ಸ್ಟೆಪ್ ಆಗ್ತಿದಾರಲ್ಲ, ಹೋಗ್ತಿದಾರಲ್ಲ, ಅದು ಕರೆಕ್ಟ್, ಅದು ಉತ್ತಮ, ಅದು ತುಂಬ ಉತ್ತಮ.
ट्रैक 3 जग जाओ, ट्रैक 3 एनसीओ जग जाओ जल्दी, इन करो, इन करो, इन करो, इन करो उसको।
ಅದು ಗ್ರೂಪ್ ನೋಡಿ ಫ್ರೆಂಡ್ಸ್, ಗ್ರೂಪ್ ನೋಡಿ, ಅದೆಲ್ಲ ಫಸ್ಟ್ ಗ್ರೂಪ್ ಬರುತ್ತೆ. ಅದು ಆ ಗ್ರೂಪ್ ಏನಿದೆಯಲ್ಲ ಫಸ್ಟ್ ಗ್ರೂಪ್ ಬರುತ್ತೆ ಅದೆಲ್ಲ.
ये ट्रैक 3 सबको क्लियर करो, ट्रैक से क्लियर करो, जो पीछे चल रहा है उनको क्लियर करो।
ನೋಡಿ ಫ್ರಂಟು ಏನು ಫಸ್ಟ್ ಇದಾನಲ್ಲ, ಒಂದೇ ಸ್ಟೆಪ್ಪು ಸ್ಟಾರ್ಟಿಂಗಿಂದನೂ ಇಲ್ಲಿವರೆಗೂ ಒಂದೇ ಸ್ಟೆಪ್ಪು, ಎಕ್ಸಿಲೆಂಟ್ ಅವ್ರದ್ದು. ಇದೆಲ್ಲ ಗ್ರೂಪ್ ನೋಡಿ ಫ್ರೆಂಡ್ಸ್, ಇದೆಲ್ಲ ಎಕ್ಸಿಲೆಂಟ್ ಗ್ರೂಪ್ ನೋಡಿ. ಇದು ಈ ಗ್ರೂಪಲ್ಲಿ ನಮ್ಮ SGK defence ಅಕಾಡೆಮಿಯಿಂದ ಸ್ಟೂಡೆಂಟ್ಸ್ ಈ ಗ್ರೂಪಲ್ಲಿ 6ನೇ ಬ್ಯಾಚ್ ಗ್ರೂಪಲ್ಲಿ ಏನಿದೆಯಲ್ಲ, ಈ ಗ್ರೂಪಲ್ಲಿ ನಮ್ಮ SGK defence ಅಕಾಡೆಮಿಯಿಂದ ನಮ್ಮ ಫ್ರೆಂಡ್ಸು, ನಮ್ಮ ಸ್ಟೂಡೆಂಟ್ಸು 5 ಜನ ಇದ್ದಾರೆ ಫ್ರೆಂಡ್ಸ್.
ठीक है, अभी दौड़ने दो। ओके, रोक फटाफट।
ನೋಡಿ ಫ್ರೆಂಡ್ಸ್, ನೋಡಿ ಲಾಸ್ಟ್ ರೌಂಡ್ ಇದು ಮುಗೀತು. ಎಕ್ಸಲೆಂಟ್ ಬಂದ್ಬಿಟ್ಟ. ಅದು ನೋಡಿ ಸ್ಟಾರ್ಟಿಂಗಿಂದನೂ ಲಾಸ್ಟ್ವರೆಗೂ ಒಂದೇ ಲಾಂಗ್ ಸ್ಟೆಪ್ಪು.
Group 1,
ಅಲ್ಲಿ ನೋಡಿ ಫ್ರೆಂಡ್ಸ್, ಸ್ಪ್ರಿಂಟು ತೆಗೆಯೋದು ತುಂಬ ಮುಖ್ಯ.
group 1,
ಲಾಸ್ಟ್ ಗ್ರೂಪಲ್ಲಿ ಲಾಸ್ಟ್ ಟೈಮಲ್ಲಿ ಈ ಥರ ನೋಡಿ ಫ್ರೆಂಡ್ಸ್, ಗ್ರೂಪ್ ನೋಡಿ, ಇದು group ನೋಡಿ, ಇದೆಲ್ಲ excellent friends, ಇದೆಲ್ಲ ಎಕ್ಸಿಲೆಂಟ್.
group 1, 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 group 2, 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 fail, fail, fail.
ಇದು group ಒಂದು ಸ್ಟಾರ್ಟ್ ಆಗಿಬಿಡ್ತು ನೋಡಿ ಫ್ರೆಂಡ್ಸ್, ನೋಡಿ ನೋಡಿ friends, group 2 start ನೋಡಿ, group 2 ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನೋಡಿ sprint ನೋಡಿ, ಸ್ಪ್ರಿಂಟ್ ನೋಡಿ, sprint ನೋಡಿ. last group 2 ಅಂದಮೇಲೆ sprint ತೆಗೆಯೋದು ತುಂಬ ಮುಖ್ಯ, ತುಂಬ ಫೇಲ್ ನೋಡಿ ಫ್ರೆಂಡ್ಸ್.
ये पास है, मैं भी फेल।
ಲಾಸ್ಟ್ ಮೂಮೆಂಟ್ ಅಲ್ಲಿ ತನಕ ಬಂದು ಫೇಲ್ ಆದ್ರು ನೋಡಿ ಫ್ರೆಂಡ್ಸ್. ಅದಕ್ಕೆ ಲಾಸ್ಟ್ ಏನಿದೆ ಅಲ್ಲ 200 ಮೀಟ್ರು ತುಂಬ ಸ್ಪ್ರಿಂಟ್ ಕೀಳಬೇಕಾಗುತ್ತೆ. ಜೈ ಹಿಂದ್ ಫ್ರೆಂಡ್ಸ್.